ರಾತ್ರೋರಾತ್ರಿ ದಿಢೀರಂತ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ. ಯಾಕೆ? ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ಮಹತ್ವದ ಸಭೆ ನಡೆದ್ರು, ಸಭೆಯನ್ನು ನಡೆಸಿದ್ರು. ಈ ಸಭೆಗೆ ಕಾರಣವಾಗಿದ್ದೇನು? ನಿನ್ನೆ ಈ ಜಾತಿಗಣತಿ ವಿಚಾರವಾಗಿ ಅದು ಮುಂದುವರಿಬೇಕಾ ಬೇಡವಾ ಅನ್ನುವಂತಹ ಒಂದು ಸಂಪುಟ ಸಭೆ ಸಂದರ್ಭದಲ್ಲಿ ಸಂಪುಟ ಸಭೆಯಲ್ಲಿ ಒಂದು ಚರ್ಚೆ ಆದಾಗ ಬಹುಪಾಲು ಜನ ಸಚಿವರು, ಸುಮಾರು ಇಪ್ಪತ್ತಕ್ಕೂ ಅಧಿಕ ಸಚಿವರು Siddaramaiah ಅವರ ವಿರುದ್ಧ, ಅವರದ್ದೇ ಸರ್ಕಾರದ ನಾಯಕ ಸಿ ಎಂ ವಿರುದ್ಧ ಮಾತಾಡಿದ್ರು. ಅಷ್ಟೇ ಅಲ್ಲ ನೋಡಿ, ಅಲ್ಲಿ ಬಂದಿದ್ದು ಅವರಿಗೆ ತಕರಾರಿದ್ದಿದ್ದು ಎರಡೇ. ಒಂದು, ಜಾತಿಗಳ ಹೆಸರಿನ ಪಕ್ಕ ಕ್ರಿಶ್ಚಿಯನ್ ಅನ್ನುವಂತಹ ಹೆಸರನ್ನು ಸೇರಿಸಿರುವಂಥದ್ದು. ಉದಾಹರಣೆಗೆ Lingayat Christian, Vokkaliga Christian, Kuruba Christian, Ediga Christian. ಇದು ಯಾಕೆ ಅನ್ನುವಂಥದ್ದು ಒಂದು. ಈ ಮೂಲಕ ನೀವು ಜಾತಿಗಳನ್ನು ಹೊಡಿತಿದ್ದೀರಿ ಅನ್ನುವಂತಹ ಅದೇ ಹಳೆಯ ವಾದವನ್ನು ಕೂಡ ಮಾಡಿದ್ದು. ಇದಕ್ಕಿಂತಲೂ ಮಿಗಿಲಾಗಿ ಮತ್ತೊಂದು ತಕರಾರೇನೆಂದರೆ ಅವರಿಗೆ ಜಾತಿ ಗಣತಿಯೇ ಬೇಕಾಗಿಲ್ಲ. ಯಾರ್ಯಾರು ನೋಡಿ, Siddaramaiah ಅವರು ನಮ್ಮ ನಾಯಕ ಅಂತ ಹೇಳಿಕೊಂಡು ಓಡಾಡುವಂತಹ ಎಂ ಬಿ ಪಾಟೀಲ್ರು ಕೂಡ ಟೇಬಲ್ ಕುಟ್ಟಿ ಜಾತಿ ಗಣತಿ ಮಾಡಬೇಡಿ, ಜಾತಿ ಹೊಡಿತಿದ್ದೀರಿ ನೀವು. ಇಷ್ಟು ದಿನ ವಿಪಕ್ಷಗಳು ಮಾತಾಡ್ತಿದ್ವು, ಇವರು ಅಹಿಂದ ಅನ್ಕೊಂಡು ಓಡಾಡ್ತಿದ್ರು Siddaramaiah ಅವರು. ಅದೇ ಅಹಿಂದ ಮತಗಳ ಕಾರಣಕ್ಕೆ ನೂರ ಮೂವತ್ತೈದು ಸ್ಥಾನಗಳನ್ನು ಕಾಂಗ್ರೆಸ್ಸು ಪಡ್ಕೊಂತು. ಎರಡ್ ಸಾವಿರದ ಇಪ್ಪತ್ತ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ವೇಳೆ ಕಾಂಗ್ರೆಸ್ ನೂರ ಮೂವತ್ತೈದು ಸ್ಥಾನ ಪಡ್ಕೊಂಡಿದ್ರೆ ನೋ ಡೌಟ್ ಅಹಿಂದ ಗಟ್ಟಿ ಮತಗಳಿಂದ ಮಾತ್ರನೇ ಪಡ್ಕೊಂಡಿರೋದು. ಆದರೆ ಯಾರ್ಯಾರು ನೋಡಿ, ಇದೇ ಎಂ ಬಿ ಪಾಟೀಲ್ರು ಅಹಿಂದ ಮತಗಳೇ ಇಲ್ಲದೆ ಬೇಡ, ಒಂದು ಸಿಂಪಲ್, ಹಿಂದುಳಿದ ವರ್ಗಗಳ ಕುರುಬ ಸಮಾಜದ ಮತಗಳೇ ಇಲ್ಲದೆ ನಾಳೆಯಿಂದ ಗೆಲ್ಲೋಕ್ ಸಾಧ್ಯವೇ ಇಲ್ಲ. ಈಶ್ವರ ಖಂಡ್ರೆ ಅದೇ ಎಂ ಬಿ ಪಾಟೀಲ್ರ ಜೊತೆಲಿ ನಿಂತ್ಕೊಂಡು ಗಟ್ಟಿಯಾಗಿ ಹೇಳಿದ್ದು, ಬೇಕಾಗಿಲ್ಲ ಜಾತಿ ಗಣತಿ ಅಂತ. ಜಾತಿ ಗಣತಿ ಯಾಕೆ ಮಾಡ್ತಿದ್ದಾರೆ, ವೈಜ್ಞಾನಿಕ ಹಿನ್ನೆಲೆ ಏನು, ಅದನ್ನ Siddaramaiah ಅವರ ಸಂಪುಟದ ಸದಸ್ಯರುಗಳೇನೆ ಸಂಬಂಧಪಟ್ಟವರಿಗೆ, ಅವರ ಕ್ಷೇತ್ರದ ಜನ ಇರಬಹುದು, ಸಮುದಾಯದವರು ಇರಬಹುದು, ಅವರಿಗೆ ಅರ್ಥ ಮಾಡಿಸದೆ ಬದಲಿಗೆ ಜಾತಿ ಗಣತಿಯೇ ಬೇಡ ಅನ್ನುವ ಅಸಲಿ ಉದ್ದೇಶವನ್ನ ಇಟ್ಟುಕೊಂಡು ಕ್ರಿಶ್ಚಿಯನ್ ಕರೆಕ್ಟ್, ಹಿಂದೂ ಜಾತಿಗಳ ಪಕ್ಕದಲ್ಲಿ ಕ್ರಿಶ್ಚಿಯನ್ ಯಾಕಿಟ್ಟಿದ್ದಾರೆ, ತಕರಾರೇನು, ಫಸ್ಟ್ ಆಫ್ ಆಲ್ ಅಂಥದ್ದೊಂದು ಸಾಲನ್ನ ಪಟ್ಟಿಯಲ್ಲಿ ಸೇರಿಸಿದ್ಯಾಕೆ, ಅದನ್ನಾದರೂ ಕೊನೆಯ ಪಕ್ಷ ಸರ್ಕಾರದ ಮಾಧ್ಯಮ ಸಲಹೆಗಾರರು ಅನ್ನಿಸ್ಕೊಂಡಿರುವಂಥವ್ರು ಯಾರಾದರೂ ಸಂಬಳ ಸವಲತ್ತುಗಳನ್ನು ಪಡ್ಕೊಳ್ತಿರುವಂಥವ್ರು ಮಾಧ್ಯಮಗಳ ಮುಂದೆ ಅದನ್ನು ಹೇಳಲಿಲ್ಲ ಅಂದರೆ ಯಾಕೆ ಯಾಕೆ ಸೇರಿಸಿದ್ರು? ಆ ಒಂದು ಐಡಿಯಾ ಕೊಟ್ಟಂತಹ ಪುಣ್ಯಾತ್ಮ ಯಾರು? ಇಷ್ಟು ದೊಡ್ಡ ವಿವಾದವನ್ನು ಈಗ ನೇರವಾಗಿ Siddaramaiah ಅವ್ರ ಮೇಲೆ ಹೇಳಿದ್ದಾರೆ, ಹೇಳಿಬೇಕು ಕೂಡ. ಯಾಕಂದ್ರೆ ಸರ್ಕಾರದ ಮುಖ್ಯಸ್ಥ ಯಾರು? ಅವರೇ.
ಆದರೆ ಇಲ್ಲಿ ನೋಡಿ, ಇನ್ನು ಡಿ ಕೆ ಶಿವಕುಮಾರ್ ಅವರು ಬ್ರದರ್ಸ್, ನಮ್ಮ ಬ್ರದರ್ಸ್ ಅನ್ನುವಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಟೇಬಲ್ ಕುಟ್ಟಿ ವಿರೋಧ ವ್ಯಕ್ತಪಡಿಸಿರುವಂಥದ್ದು. ಒಂದಂತೂ ಪಕ್ಕ ನಿಮಗೆ ನೋಡಿ, ಇಲ್ಲಿ ಬಹುಪಾಲು ಸಂಪುಟ ಸಚಿವ ಸಂಪುಟ ಸಭೆಗಳಲ್ಲಿ ಇಪ್ಪತ್ತಕ್ಕೂ ಅಧಿಕ ಸಚಿವರುಗಳು ಕ ಕನಿಷ್ಠ ಇಪ್ಪತ್ತು Siddaramaiah ಅವರಿಗೆ ಜೊತೆಯಾಗಿ ನಿಲ್ತಿದ್ರು, ಅವರ ನಿರ್ಧಾರಕ್ಕೆ ಜೈ ಅಂತಿದ್ರು. ಆದರೆ ಜಾತಿ ಗಣತಿಯ ವಿಚಾರ ಬಂದಾಗ ಬಹುಪಾಲು ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರುಗಳು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಸಂತೋಷ್ ಲಾಡ್ ಅಂತಹ ಸಂತೋಷ್ ಲಾಡ್, ಭೈರತಿ ಸುರೇಶ್ ಇಂತಹ ಕೆಲವರು ಮಾತ್ರ Siddaramaiah ಅವರ ಜೊತೆಯಲ್ಲಿ ಇದು ಅಹಿಂದ ಸರ್ಕಾರ, ಅಹಿಂದ ಸಮುದಾಯಗಳಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಜಾತಿ ಗಣತಿ ಆಗಲಿ ಅಂತ ಬಯಸಿರುವಂಥದ್ದು. ಅದೇ ನೋಡಿ, ಉತ್ತರ ಕರ್ನಾಟಕದಲ್ಲಿ ಯಾವೆಲ್ಲ ಲಿಂಗಾಯತ ಶಾಸಕರು ಗೆಲ್ತಾ ಬರ್ತಾನೇ ಇದ್ದಾರೆ, ಗೆಲ್ತಾರೆ ಮುಂದೆ, ಅವರೆಲ್ಲರಿಗೂ ಕೂಡ ಅಹಿಂದ ಮತಗಳೇ ಬೇಕಿರೋದು ಕಾಂಗ್ರೆಸ್ ಮಟ್ಟಿಗೆ. ಕಾಂಗ್ರೆಸ್ ಅಷ್ಟೇ ಅಲ್ಲ, ಈ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅದ್ಯಾರೇ ಆಗಿರಲಿ ನನಗೆ ಅಹಿಂದ ಮತಗಳೇ ಬೇಕಾಗಿಲ್ಲ, ಅವು ನನ್ನ ಕಸದ ಬುಟ್ಟಿಗೆ ಸಮ ಅಂತ ಹೇಳಿ ಚುನಾವಣೆಯನ್ನು ಎದುರಿಸುವಂತಹ ಎದೆಗಾರಿಕೆ ತಾಕತ್ತು ಯಾರಿಗೂ ಇಲ್ಲ. ಅರೆ ಇಲ್ಲಿ ಜಾತಿ ಗಣತಿಯ ಬಹುದೊಡ್ಡ ವಿರೋಧವನ್ನು ವ್ಯಕ್ತಪಡಿಸ್ತಿರುವಂಥದ್ದು ಯಾರು? ಅವರೇ. ಯಾಕೆ? ಅದರಿಂದಾಗಿ ನಾಳೆ ಅವರಿಗೆ ರಾಜಕೀಯ ಪ್ರಾತಿನಿಧ್ಯದ ಮೀಸಲಾತಿಗಳನ್ನು ಕೇಳಿಬಿಟ್ಟರೆ ಇದುವರೆಗೂ ಗೆಲ್ಲುತ್ತಾ ಬರುತ್ತಿರುವಂತಹ ನಲವತ್ತೋ ಐವತ್ತೋ ಶಾಸಕ ಸ್ಥಾನಗಳು ಕಿತ್ಕೊಂಡು ಹೋಗ್ತಾವೆ ಅನ್ನುವಂತಹ ಭಯ ಇದ್ದಿರಬಹುದು. ಆದರೆ ಇಲ್ಲಿ ಯಾಕಂದ್ರೆ ಕೋರ್ಟ್ ಒಂದು ಸ್ಪಷ್ಟವಾಗಿ ಹೇಳಿದೆ, ಈ ನೆಲದ ಈ ನೆಲದ ಯಾರೇ ಆಗಿರಬಹುದು ಭಾರತೀಯನನ್ನ ಅವನು ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಅಂತ ನೋಡಬೇಡಿ, ಹೇ ಈ ಭಾರತೀಯ ಅಂತ ನೋಡಿ ಅಂತ ಯತ್ನಾಳ್ರಿಗೆ ಕೋರ್ಟ್ ಛೀಮಾರಿ ಹಾಕಿದೆ. ಅದು ಎಲ್ರಿಗೂ ಅನ್ವಯಿಸುತ್ತೆ, ಒಂದು ಕೋರ್ಟ್ ತೀರ್ಪು ಎಲ್ರಿಗೂ ಅನ್ವಯಿಸುತ್ತೆ. ಕ್ರಿಶ್ಚಿಯನ್ ಯಾಕೆ ಸೇರಿಸಿದ್ದಾರೆ ಅನ್ನುವಂಥದ್ದನ್ನ ಕೊನೆಯ ಪಕ್ಷ ಯಾ ಸರ್ಕಾರದ ಸಂಬಂಧಪಟ್ಟವರು, ಅವರು ಮಾಧ್ಯಮ ಸಲಹೆಗಾರರೇ ಇರಬಹುದು, ಯಾರೇ ಇರಬಹುದು, ಕ್ಲಾರಿಟಿ ಆದರೂ ಕೊಡಬೇಕಿತ್ತ, ಹೀಗೆ ಯಾಕೆ ಸೇರಿಸಿದ್ರು ಅಂತ, ಅಥವಾ ಹೀಗೆ ಸೇರಿಸಿದ್ದು ತಪ್ಪು ಅನ್ನೋದನ್ನಾದ್ರೆ ಅದು ತಿದ್ದುಕೊಳ್ಳುವಂತಹ ಪ್ರಯತ್ನಗಳು ಈಗಾಗ್ತಿದೆ. ಬಹುದೊಡ್ಡ ಅಚಾತುರ್ಯ ಆದ್ಮೇಲೂ ಕೂಡ ಸಂಬಂಧಪಟ್ಟವರು ಸೈಲೆಂಟಾಗಿ ಕೂತಿದ್ರೆ, ಆದರೆ ಒಂದಂತೂ ಸ್ಪಷ್ಟ, ಇಲ್ಲಿ Siddaramaiah ಅವರು ಮತ್ತೂ ಒಮ್ಮೆ ಜಾತಿ ಗಣತಿಯನ್ನ ಮಾಡಿಸೋಕೆ ಹೋದಾಗ ವಿರೋಧ ವ್ಯಕ್ತ ಆಗಿದೆ. ರಾತ್ರೋರಾತ್ರಿ ಹೈಕಮಾಂಡ್ ವಿರುದ್ಧ ಗಂಭೀರವಾಗಿ ಯಾವುದೋ ಮೆಸೇಜ್ ಕೊಟ್ಟಿರುವ ಸಾಧ್ಯತೆ ಇದೆ.
ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಏಕಾಏಕಿ ಇಲ್ಲಿಗೆ ಬರ್ತಾರೆ ಅಂದ್ರೆ ಒಂದು ಕಟು ನಿರ್ಧಾರಕ್ಕೂ ಕೂಡ Siddaramaiah ಅವರು ಬಂದಿದ್ರು. ಏನದು? ಯಾರೇನು ಅನ್ಕೊಳ್ಳಿ, ಜಾತಿ ಗಣತಿ ಮಾಡೇ ತೀರ್ತೀವಿ. ಈಗ ಅದೇ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಒಂದು ಹಂತಕ್ಕೆ ಮನವೊಲಿಸುವ, ಅವ್ರು ಮತ್ತೆ ಜೊತೆಯಲ್ಲಿ ಅವರಿಗೆ ಏನಾಗಬಹುದು ಅನ್ನುವಂಥದ್ದನ್ನು ಹೇಳುವ ಪ್ರಯತ್ನಗಳನ್ನು ಡಿ ಕೆ ಶಿವಕುಮಾರ್ ಟೀಮ್ ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮಾಡಿದ್ದಾರೆ. ಜೊತೆಯಲ್ಲಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂದರೆ ಮಾಸ್ ಲೀಡರ್ ಒಬ್ಬರ ಬಹುದೊಡ್ಡ ಬೆಂಬಲ ಬಲ ಇದ್ದ ಕಾರಣಕ್ಕೆ ಇಷ್ಟು ಸ್ಥಾನಗಳು ಬಂದಿದೆ. Siddaramaiah ಅವರು ನೋ ಡೌಟ್ ಅದನ್ನು ಡಿ ಕೆ ಶಿವಕುಮಾರ್ ಅವರು ಒಪ್ಕೋಬೇಕು, ಒಪ್ಕೋತಾರೆ. ಇದನ್ನ ಬಿಟ್ಟು ಇವತ್ತು ಯಾರೆಲ್ಲ ಸಚಿವ ಸಂಪುಟದಲ್ಲಿದ್ದಾರೆ ನೋಡಿ, ವಿರೋಧಿಸಿದವರ ಪಟ್ಟಿ ತೆಗೆದ್ರೆ ಬಹುಪಾಲು Siddaramaiah ಅವರು ನನ್ನ ರಾಜಕೀಯ ಗುರು ಅಂತ ಪುಂಗುವಂತಹ ನಾಯಕರೇನೆ, ಸಾರಿ ಹೇಳುವಂತಹ ನಾಯಕರೇನೆ. ಎಂ ಬಿ ಪಾಟೀಲ್. ಇಲ್ಲಿ ಟೇಬಲ್ ಕುಟ್ಟಿ ಹೇಳುವಂತಹ ಎಲ್ಲ ಸಚಿವರಿದ್ದಾರೆ. ಅವರಿಗೆ ಅಹಿಂದ ಮತಗಳ ಮತ್ತು ಅಹಿಂದ ಹಿತಾಸಕ್ತಿ, ಅಹಿಂದ ಬೆಳವಣಿಗೆ ಬೇಕಿತ್ತೋ ಬೇಕಿಲ್ವೋ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಒಂದಂತೂ ಪಕ್ಕ, ನಾಳೆ ಯಾರೆಲ್ಲ ಈ ಜಾತಿಗಣತಿಯನ್ನ ವಿರೋಧಿಸ್ತಿದ್ದಾರೆ, ಆ ಜಾತಿಗಣತಿಯೇ ಬೇಕಾಗಿಲ್ಲ ಅಂತ ಜೋರು ಜೋರು ಧ್ವನಿಯಲ್ಲಿ ಮಾತಾಡ್ತಿದ್ದಾರೆ, ಅಂಥವ್ರಿಗೆ ನಿಜಕ್ಕೂ ಅಹಿಂದ ಸಮುದಾಯಗಳು ಮನಸ್ಸು ಮಾಡಿದ್ರೆ ಜೀವಮಾನದಲ್ಲಿ ಅವರು ರಾಜಕೀಯವಾಗಿ ಮೇಲೇಳುವ ಮೇಲೇಳದ ರೀತಿಯಲ್ಲಿ ತಕ್ಕ ಪಾಠ ಕಲಿಸ್ತಾರೆ, ಕಲಿಸಬಹುದು. ಆದಾಗ್ಯೂ ಇಲ್ಲಿ ಜಾತಿಗಣತಿಯ ಏಕೈಕ ವಿರೋಧಕ್ಕೆ Siddaramaiah ಅವರಿಗೆ ಅಥವಾ ಅವರ ಸರ್ಕಾರಕ್ಕೆ ಜಾತಿ ಒಡೆಯುವ ಪ್ರಯತ್ನ ಮಾಡ್ತಿದ್ದಾರೆ ಮತ್ತೆ ಧರ್ಮ ಒಡೆಯುವ ಪ್ರಯತ್ನ ಮಾಡ್ತಿದ್ದಾರೆ ಎನ್ನುವಂತಹ ಹಣೆಪಟ್ಟಿಯನ್ನ ಕಟ್ಟುತ್ತಾ ಬರುತ್ತಾರೆ, ಬರ್ತಿದ್ದಾರೆ, ಮುಂದೆಯೂ ಬರ್ತಾರೆ. ಆದರೆ ಜಾಗೃತಗೊಳ್ಳದ ಅಹಿಂದ ಸಮುದಾಯಗಳು ಏನಾಗ್ತಿದೆ ಇಲ್ಲಿ, ಏನಾಗ್ತಿಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಇನ್ನೂ ಟೈಮ್ ಬೇಕಾಗತ್ತೆ. ಯಾಕಂದ್ರೆ ಅವರಲ್ಲಿ ಎಷ್ಟು ಜನ ಶಿಕ್ಷಿತರಿದ್ದಾರೆ, ಅಕ್ಷರಸ್ಥರಿದ್ದಾರೆ, ಅವರಿಗೆ ರಾಜಕೀಯ ಪ್ರಜ್ಞೆ ಇದೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗತ್ತೆ. ಇದೆಲ್ಲದರ ಹೊರತಾಗಿ ಇಲ್ಲಿ ಜಾತಿ ಗಣತಿಯನ್ನ ಮತ್ತೆ ಮಾಡೋದಕ್ಕೆ Siddaramaiah ಅವರು ಮುಂದಾಗಿದ್ದಾರೆ ಅಂದ್ರೆ ನೋ ಡೌಟ್ ನವೆಂಬರ್ ಹೊತ್ತಿಗೆ ಉಳಿದ ವಿರೋಧಿ ಬಣ ಏನ್ ಬಯಸ್ತಿರಬಹುದು Siddaramaiah ಅವರನ್ನ ಇಳಿಸ್ಬೇಕು ಅಂತ, ಆ ದಿನ ಬಂದೇ ಬರುತ್ತೆ. Siddaramaiah ಅವರು ಸಿಎಂ ಸ್ಥಾನದಿಂದ ಇಳಿದು ಹೋಗುವಂತಹ ಸ್ಥಿತಿಗೆ ಇಡೀ ವ್ಯವಸ್ಥೆಯನ್ನ Siddaramaiah ಅವರ ವಿರೋಧಿಗಳು ಪಕ್ಷದೊಳಗೆ ಮಾಡಿಟ್ಟಿದ್ದಾರೆ. ನವೆಂಬರ್ ಹೊತ್ತಿಗೆ ಬದಲಾವಣೆ ಆಗುವಂತಹ ಖಚಿತತೆಗೆ ಸಾಕ್ಷಿ ಈ ವಿರೋಧಗಳು. ಇಪ್ಪತ್ತಿಪ್ಪತ್ತು ಸಚಿವರು ವಿರೋಧ ಮಾಡ್ತಿದ್ದಾರೆ ಅನ್ನೋದಾದ್ರೆ ಅವರು ಪಕ್ಕ ಪ್ಲಾನ್ ಆಗಿದ್ದಾರೆ. ನವೆಂಬರ್ಗೆ ಬದಲಾಯಿಸಿಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಅಷ್ಟರೊಳಗೆ ಏನಾದ್ರೂ ಅಹಿಂದ ಮಂದಿಗೆ ಒಂದು ಕೊನೆ ಪಕ್ಷ ಜಾತಿ ಗಣತಿಯ ಲಾಭವನ್ನಾದರೂ ಕೊಡಿಸಬಹುದಾ ಅನ್ನುವಂಥದ್ದು ಮುಖ್ಯಮಂತ್ರಿಗಳ ಲೆಕ್ಕಾಚಾರ ಇದ್ದಿರಬಹುದು. ಎಸ್ ಟಿಗೆ ಕುರುಬರನ್ನ ಸೇರಿಸುವಂಥದ್ದು ಸುಲಭದ ಮಾತಲ್ಲ, ಆದಾಗ್ಯೂ ಪ್ರಯತ್ನಿಸ್ತಾರೆ. ಆದರೆ ಜಾತಿ ಗಣತಿಯ ಒಂದು ಮಾಹಿತಿಯಾದರೂ ಒಂದು ವರದಿಯಾದರೂ ಸ್ವೀಕರಿಸಿ ಹೊರಗಡೆ ಹೋದರೆ Siddaramaiah ಅವರಿಗೆ ಒಂದು ಒಳ್ಳೆ ಗೌರವ ಇರುತ್ತೆ. ಆ ಕಾರಣಕ್ಕೋಸ್ಕರನೇ ಈ ಪ್ರಯತ್ನ ಮಾಡ್ತಿರಬಹುದು. ಹೈಕಮಾಂಡ್ಗೆ ಎದುರು ನಿಂತು ಈಗ ಜಾತಿ ಗಣತಿಯನ್ನ ಸರ್ವೆಯನ್ನ ಮಾಡಿಸೋದಕ್ಕೆ Siddaramaiah ಅವರು ಮುಂದಾಗಿದ್ದಾರೆ. ಮತ್ತೆ ಯಾರೆಲ್ಲ ಈಗ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ, ಲಿಂಗಾಯತ ಮತ್ತು ಒಕ್ಕಲಿಗ ಸಮಾಜದ ಸಚಿವ ಶಾಸಕರಾದಿಯಾಗಿ ಮಾಜಿಗಳೂ ಕೂಡ, ಅವರಿಗೆ ಅಹಿಂದ ಸಮಾಜ ಯಾವ ರೀತಿಯ ಪಾಠ ಕಲಿಸಬಹುದು? ಕಮೆಂಟ್ ಮಾಡಿ.